ಸರ್ ನಮಸ್ಕಾರ. ನಮ್ಮದು ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕು, ನಿಯರ್ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜಿಂದ 1.5 ಕಿಲೋಮೀಟ್ರ್ ಆಗುತ್ತೆ ಸರ್. ಮೂಡಲ ಮೆಳ್ಳಳ್ಳಿ. ನಾನು ರೈತ ಕೂಡ, ರೈತ ನೆಕ್ಸ್ಟು ಕೂಡ ಅರ್ಚಕ, ದೇವಸ್ಥಾನ ಮುಜರಾಯಿ ಟೆಂಪಲ್ ಅರ್ಚಕ ಸರ್ ನಾನು. ಸರ್, ನಮ್ಮದೊಂದು ಮರ ಇದೆ ಸರ್. ಇದೇನಾಗಿದೆ ಅಂದರೆ ಇದು ಸರ್, ಮರ ವರ್ಷಕ್ಕಿಲ್ಲ ಅಂದರೆ 300 ಕಾಯಿ, 350 ಕಾಯಿ ಬಿಡುತ್ತೆ ಸರ್. ಈ ಕಾಯಿ ಏನಾಗಿದೆ ಅಂದರೆ ಪೂರ್ತಿ ರೋಗ ರೋಗ ಅಂದರೆ ಸರ್, ಒಂದು ಬೀಡಿಗಿಲ್ಲ ಅಂದರೆ 80-85 ಕಾಯಿ ಬಿಡುತ್ತೆ. ನೋಡಿ, ಎಲ್ಲ ಈ ಥರ ಆಗೋಗಿದೆ. ಈ ಥರ ನೋಡಿ ಸರ್, ಎಲ್ಲ ಈ ಥರ ಕಜ್ಜಿ, ಈ ಥರ ಕಜ್ಜಿ ಅಳ್ಳಾಡೋದಿಲ್ಲ ನೋಡಿ. ಎಷ್ಟು ನೋಡಿ, ಇಲ್ಲಿ ನೋಡಿ ಸರ್, ಈ ಥರ ಆಗಿದೆ, ಅಳ್ಳಾಡಲ್ಲ ಎಲ್ಲ. ಇಲ್ಲಾಂದ್ರೆ 85 ಕಾಯಿ, ಇಲ್ಲಿ 85 ಕಾಯಿ ಇದೆ ಸರ್, ಇಲ್ಲಿ 85 ಕಾಯಿ ಇದೆ. ನಾನು ಇದಕ್ಕೇನು ಮಾಡ್ತಾ ಇದ್ದೀನಪ್ಪ ಅಂದರೆ, ನಾನೇ ಸ್ವಂತನೇ ಸರ್. ಇದೆಲ್ಲ ನಾಟಿ ಸೊಪ್ಪುಗಳೆಲ್ಲ ಈ ರೋಡ್ ಸೈಡಲ್ಲಿ ಮತ್ತು ಇಲ್ಲೆಲ್ಲ ಬೇಲಿಯಲ್ಲೆಲ್ಲ ಬೆಳೆದಿರ್ತದೆ ಸರ್. ನೋಡಿ ಸರ್, ಈ ಸೊಪ್ಪುಗಳು. ಬನ್ನಿ ಸರ್ ಇಲ್ಲಿ. ಸ್ಟಾರ್ಟಿಂಗು ಸರ್, ಇದಕ್ಕೆ 4 ಪ್ಯಾಕೆಟು ಸಾರ್ನ ಉಪ್ಪು ಹಾಕ್ತಾ ಇದ್ದೀನಿ ಸರ್. ನೋಡಿ, 10 kg ಬೇವಿನ ಹಿಂಡಿ ಸರ್. ಇದು ಕಾತಾಳೆ ಅಂದ್ಬಿಟ್ಟು ಸರ್, ಇದು ಕಾತಾಳೆ ಅಂದ್ಬಿಟ್ಟು ಸರ್, ಇದು ಕಾತಾಳೆ ಒಂದು 50 ಪೀಸ್ ಕಾತಾಳೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಸರ್, ಇದು ವಂಗೆ ಇದು ಸರ್, ಇದು ಬೇವಿನ ಸೊಪ್ಪು, ಬೇವಿನ ಸೊಪ್ಪು. ಮತ್ತು ಸರ್ ನೋಡಿ ಇಲ್ಲಿ ಸರ್, ಇದು ಎಕ್ಕೋ ಸೊಪ್ಪು ಸರ್, ಇದು ಎಕ್ಕೋ ಸೊಪ್ಪು ಇದು ಸರ್, ಎಕ್ಕೋ ಸೊಪ್ಪು ಇದು 1.5 ಎಕ್ಕೋ ಸೊಪ್ಪು ಹಾಕ್ತಾ ಇದ್ದೀನಿ ಸರ್. ಆಮೇಲೆ ನೋಡಿ ಸರ್, 1.5 ಹೊಂಗೆ ಸೊಪ್ಪು, ಸರಿನಾ ಸರ್? ಆಮೇಲೆ ಸರ್ ಇದು ಬನ್ನಿ ಸರ್, ಇದು ಸರ್ ಸುಣ್ಣ ಸರ್, ಇದು ಒಂದು 15 ಲೀಟ್ರ್ ಸುಣ್ಣ ಹಾಕ್ತಾ ಇದ್ದೀನಿ. ಯಾವುದು ಈ ಗೋಡೆಗೆ ಹೊಡಿತಾರೆ ನೋಡಿ ಸರ್ ಸುಣ್ಣ ಅದು. ಮತ್ತೆ ಸರ್ ಇದು ನೋಡಿ ಸರ್, ಒಂದು 20 ಮಂಕ್ರಿ ಇದಕ್ಕೆ ಸಗಣಿ ಹಾಕ್ತಾ ಇದ್ದೀನಿ ಸರ್. ಇಷ್ಟೆಲ್ಲ ಹಾಕಿದ್ರೆ ಸರ್ 100% ಆ ರೋಗ ಕ್ಯೂರ್ ಆಗುತ್ತೆ. ನಾನೇನು ಮಾಡಿದ್ದೀನಿ, ಇನ್ನೊಂದು ಇದೇ ಥರ ಇನ್ನೊಂದು ಮರ ಆಗಿತ್ತು, ಅದು ಮಾಡಿದ್ದೀನಿ. ನೆಕ್ಸ್ಟ್ ಇದೆಲ್ಲ ಮಾಡಾದ್ಮೇಲೆ ಆ ಮರಕ್ಕೂ ಕರ್ಕೋಗಿ ತೋರಿಸ್ತೀನಿ ಸರ್. ನೀವು ದಯಮಾಡಿ ರೈತರು, ತೆಂಗು ಬೆಳೆಗಾರರು ಯಾವ್ಯಾವ್ದು ವಿಡಿಯೋ ನೋಡ್ತೀರಾ, ನಮ್ದು 10 ನಿಮಿಷ ವಿಡಿಯೋ ನೋಡಿ. ನಾವೇನು ದುಡ್ಡು ಮಾಡೋಕ್ಕೇನೋ ಆಗ್ತಾ ಇಲ್ಲ ಸರ್, ರೈತರು ಒಳ್ಳೇದಕ್ಕೋಸ್ಕರ ಆಗ್ತಾ ಇದ್ದೀನಿ ನೋಡಿ ಸರ್. ಫಸ್ಟು ಸರ್ ಬರಪ್ಪ ಇಲ್ಲಿ. ಫಸ್ಟು ಸಾರು ಉಪ್ಪು, ಫಸ್ಟು ಸಾರು ಉಪ್ಪು ಹಾಕೋಣ ಸರ್. ಬಾರ ಬಾರ, ಜೀವನ ಕೊಡ್ಬಾರ ಇಲ್ಲಿ. ಆ ಕಡೆ ಹಾಕಬ ಸಾರು ಉಪ್ಪು. ಫಸ್ಟು ಸಾರು ಉಪ್ಪು ಸರ್, ಸಾರು ಉಪ್ಪು. ದಯಮಾಡಿ ರೈತರುಗಳು ನೋಡಬೇಕು, ಯಾವ್ಯಾವ್ದೇ ವಿಡಿಯೋ ನೋಡ್ತೀರಾ, ರೈತರು ಮಾಡುವಂಥ ವಿಡಿಯೋಗಳು ನೋಡಿ, ಸರಿನಾ? ಸೆಕೆಂಡು ಬರಪ್ಪ. ಸೆಕೆಂಡ್ ಸರ್ ಕಾತಾಳೆ, ಈ ಥರ ಕಾತಾಳೆ ಆ ಕಡೆಯಿಂದ ಹಾಕೋಗಪ್ಪ, ನಾನು ಹಾಕಿದ್ದೀನಲ್ಲ ಆ ಟೈಪ್ ಹಾಕೋದು ಕಾತಾಳೆ ಸರ್. ಕಾತಾಳೆ ಭಾಳ ಒಳ್ಳೇದಿದು, ಯಾರು ರೋಗ ಇದ್ರು ಕ್ಯೂರ್ ಆಗುತ್ತೆ. ಕಾತಾಳೆ ಕಾತಾಳೆ ಹಾಕಿ.
ಕತ್ತಳೆ ಹಾಕಿ. ನಾವೇನಿದ್ದೇನು ದುಡ್ಡು ಮಾಡಬೇಕು ಅಂತ ಏನು ಆಗ್ತಿಲ್ಲ ಸರ್, ಸರಿನಾ? ದುಡ್ಡು ಮಾಡ್ಬೇಕಂತಿಲ್ಲ, ರೈತರು ಮಾಡಿ ತಿಂಗಳಿಗೆ ಎರಡು ಮಾರ್ಕ್ ಮಾಡಿ ಸರ್. ತಿಂಗಳಿಗೆ ಎರಡು ಮಾರ್ಕ್ ಮಾಡಿ. ಜಾಸ್ತಿ ಮರ ಇದ್ರೆ ಸರ್ ಒಂದು ಮರ ಮಾಡಿಬಿಟ್ಟು ಚೆಕ್ ಮಾಡಿ, ರಿಸಲ್ಟ್ ನಿಮಗೆ ಬರುತ್ತೆ. ನನ್ನ ಫೋನ್ ನಂಬರು, ನನ್ನ ಅಡ್ರೆಸ್ ಎಲ್ಲ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸರ್ ಫಸ್ಟು ಉಪ್ಪು ಹಾಕಿದ್ದೀನಿ, ಆಮೇಲೆ ಕಾತಾಳೆ ಹಾಕಿದ್ದೀನಿ. ಇವಾಗ ಸರ್ ನೆಕ್ಸ್ಟು ಬೇವಿನ ಸೊಪ್ಪು ಬರುತ್ತೆ, ಇತ್ತಿಂದ ಹಾಕೋಗು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಒಳಕ್ಕೆ ಹಾಕಿ ಬೇವಿನ ಸೊಪ್ಪು ಸರ್. ಈ ಕಡೆ ಹಾಕಿ ನಿಂತು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಆದಮೇಲೆ ಸರ್ ಸರ್ ಹೊಂಗೆ ಸೊಪ್ಪು, ಅದು ಹೊಂಗೆ ಸೊಪ್ಪು ಹಾಕಿ ಆ ಕಡೆ. ಆ ಕಡೆ ಕಟ್. ಹೊಂಗೆ ಸೊಪ್ಪು ಸರ್, ಆ ಕಡೆ ಕಟ್. ಹಾಕಿ ಸುತ್ತ ಹಾಕ, ಸುತ್ತ ಹಾಕು ಸರ್. ಹೊಂಗೆ ಸೊಪ್ಪು ಆದಮೇಲೆ ಸರ್ ನೋಡಿ ಎಕ್ಕ ಸೊಪ್ಪು ಹಾಕ್ತಾ ಇದ್ದೀನಿ. ಎಕ್ಕ ಸೊಪ್ಪು ಸರ್ ನೀವು ಮಾಡಿ, ಒಂದು ಮರಕ್ಕೆ ಮಾಡಿ, ಆಮೇಲೆ ನೀವೇ ನನಗೆ ಫೋನ್ ಮಾಡ್ತೀರಾ, ನೀವೇ ನಾನು ಹುಡುಕ ಬರ್ತೀರಾ. ಯಾವುದೇ ರೋಗ, ರಸ ಹೊಡೆಯೋ ರೋಗ, ಮತ್ತು ಹಾಲು ಸುರಿಯೋ ರೋಗ, ಮತ್ತು ಇಳುವರಿನೂ ಕೂಡ ಸರ್ ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಇಳುವರಿ ಬರುತ್ತೆ. ಮಾಡಿ, ಟೈಪ್ ಮಾಡಿ. ಸುತ್ತ ಹಾಕು. ಹಾಕು ಸುತ್ತ. ಹಾಕಪ್ಪ.
ಬನ್ನಿ ಸರ್, ನೋಡಿ ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು, ಎಕ್ಕು ಸೊಪ್ಪು ಎಲ್ಲ ಹಾಕಿದೀನಿ ಸರ್ ಎಲ್ಲದಕ್ಕೂ. ಇವಾಗ ಸರ್ ಒಂದು 10 kg ಬೇವಿನ ಹಿಂಡಿ ಇದು ಸರ್. 10 kg ಬೇವಿನ ಹಿಂಡಿಗೆ 200 ರುಪೀಸ್ ಆಗುತ್ತೆ, ಸರಿನಾ? ಏನು ಮಾಡ್ತೀರಾ, 10 kg ಬೇವಿನ ಹಿಂಡಿ ಹಾಕೊಳ್ಳಿ ಹಿಂಗೆ. 10 kg ಬೇವಿನ ಹಿಂಡಿ ಸರ್ ಇದು.
ಸರ್, ಇದು ಮಾರ್ಕೆಟಲ್ಲಿ ಸಿಗುತ್ತಾ ಸರ್ ಬೇವಿನ ಹಿಂಡಿ?
ಸರ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಎಲ್ಲಿ ಬೇಕಾದ್ರೂ ಸಿಗುತ್ತೆ ಸರ್ ಬೇವಿನ ಹಿಂಡಿ.
Sir, with oil sir, without oil ಇದು?
ಸರ್ ವಿತ್ ಆಯಲ್ ಇದು, ವಿತ್ ಆಯಲು. ಅದಾಯ್ತಾ ಸರ್? ಇವಾಗ ಸರ್ ಸುಣ್ಣ, ಸುಣ್ಣ ಹಾಕ್ಬೇಕು ಸರ್. ಬಿಸಿ ಇದೆ ಸುಣ್ಣ, ಹಾಕೋಣ ಸರ್.
ಸರ್, ಒಂದು ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಸರ್ ಸುಣ್ಣ ಇದು?
ಸುಣ್ಣ 2 kg ಸುಣ್ಣ ಆದ್ರೆ ಸಾಕು ಸರ್. 2 kg ಸುಣ್ಣ ಆದ್ರೆ ಸಾಕು. ಇದು ಸುಣ್ಣ ಸರ್, ಇದು ನೋಡಿ
ಸರ್, 2 kg ಸುಣ್ಣನ 10 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೋಬೇಕಾ?
15 ಲೀಟ್ರ್ ನೀರಿದೆ ಸರ್ ಇದು. ಬಿಸಿ ಸುಣ್ಣ ಆದ್ರೂ ಒಳ್ಳೇದು. ಎಂತೆ ಕ್ರಿಮಿಕೀಟಗಳೆಲ್ಲ ಇದು ನೋಡಿ, ಬಿಸಿ ಸರ್, ಇದು ಬಿಸಿ ಇದೆ ಸುಣ್ಣ ಸರ್ ಇದು. ನೋಡಿ ಸರ್ ಸುಣ್ಣ ಇದು, ಸುಣ್ಣ ಹಾಕ್ಬೇಕು, ಬಿಸಿ ಸುಣ್ಣ ಇದು ಸುಡ್ತಾ ಇದೆ ಸುಣ್ಣ ಸರ್. ಸುಣ್ಣದ ನೀರು ಹಳೆ ಸರ್, ಸುಣ್ಣದ ನೀರೆಲ್ಲ ಹಾಕಾಯ್ತು. ಸುಣ್ಣದ ನೀರು ಹಾಕಿದ್ದೆ. ಇವಾಗ ಒಂದು 20 ಬಾಂಡ್ಲಿ ಸಗಣಿ ಹಾಕಬೇಕು, ಸರಿನಾ? ನೋಡಿ ಸರ್ ಹಾಕಿದ್ದೀನಿ ಸಗಣಿ. ಹಾಕಿ ಸರ್. ಆಯಿತು, ಬನ್ನಿ ನೋಡಿ ಸರ್, ನೋಡಿ ಸರ್, ಬನ್ನಿ ಇಲ್ಲಿ ಹತ್ರ ಬನ್ನಿ ಸರ್. ನೋಡಿ ಎಲ್ಲ ಸಗಣಿ ಹಾಕಿದ್ದೀನಿ ನೋಡಿ ಸರ್ ಇಲ್ಲಿ, ನೋಡಿ ಸರ್ ಇಲ್ಲಿ ಬನ್ನಿ, ಹತ್ರ ಬನ್ನಿ ಸರ್, ಬನ್ನಿ ಹತ್ರ ಬನ್ನಿ, ಕ್ಲೀನಾಗಿ ಕಾಣಲಿ ಬನ್ನಿ ಸರ್ ವಿಡಿಯೋ. ಬನ್ನಿ ಬನ್ನಿ ಸರ್, ಹತ್ರಕ್ಕೆ ಬನ್ನಿ. ನೋಡಿ ಸರ್ ಸಗಣಿ, ನೋಡಿ ಸರ್ ಸಗಣಿ ಹಾಕಿದ್ದೀನಿ. ಆಯ್ತಾ ಸರ್? ನೀರು ಆನಾಯ್ತು ಅಲ್ವಾ ಸರ್? ಬನ್ನಿ ಸರ್, ಇಲ್ಲಿ ಹತ್ರ ಬನ್ನಿ ಸರ್. ನೀರು ಆನಾದರೂ ಇದು ನೋಡಿ ಸರ್ ಹೆಂಗಾಗ್ತಾ ಇದೆ ಸರ್ ರಸ. ಈ ಥರ ಆಗ್ಬೇಕು ಸರ್ ನೋಡಿ.
ನೋಡಿ ಸರ್, ಇದರೆಲ್ಲ ರಸ ಆಗಬೇಕು ಸರ್. ಇದು ಈ ಟೈಪು ಸಗಣಿ ಹಾಕಿದ್ಮೇಲೆ ನೀರು ಬಿಟ್ಕೊಳ್ಳಿ ಸರ್. ನೀರು ಬಿಟ್ಕೊಂಡ್ಮೇಲೆ ಸರ್ ನೀರು ತುಂಬ ಹಾಕ್ಬಿಡಿ, ಫುಲ್ಲಾಗಿ ನೀರು ತುಂಬ್ಕೊಬಿಡಿ. ಈ ಥರ ಎಲ್ಲ ರಸ ಏನಾಗುತ್ತೆ ಸರ್, ಡೈರೆಕ್ಟು ಬೇರ್ ಗಿಳ್ಕೊಳ್ಳುತ್ತೆ. 100% ರೋಗ ಎಲ್ಲ ಕ್ಯೂರ್ ಆಗುತ್ತೆ ಸರ್. ಈ ಥರ ಇದು ಮಾಡ್ಕೋಬೇಕು ನೀವು ಇದನ್ನು. ನೋಡಿ ಈ ಥರ ನೋಡಿ, ಒಂದು ಸ್ವಲ್ಪ ನೋಡಿ ಸರ್, ಆ ಕಡೆಯಿಂದ ಮಾಡಪ್ಪ ನೀನು. ನೋಡಿ ಸರ್, ಈ ಥರ ಬಡ ಮಾಡ್ಕೋಬೇಕು. ಈ ಥರ ಸಗಣಿ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ, ಈ ಥರ ಇದಾಗಬೇಕು ರಸ ರಸ ಅದ್ರ ರಸ ಸರ್. ನೋಡಿ ಈ ಥರ ಮಾಡ್ಕೋಬೇಕು. ಮಾಡಬೇಕು ಸರ್. ಒಂದು 15 ಡೇಸು, 3 ದಿನಕ್ಕೊಂದಿನ 3 ದಿನಕ್ಕೊಂದಿನ ಈ ಥರ ನೀರು ಕಟ್ಬೇಕು ಸರ್. ಈ ಥರ 3 ಡೇಸ್ ನೀರು ದಿನ ಕಟ್ಟಬೇಕು. ನೋಡಿ ಸರ್, ಇಲ್ಲಿ ನೋಡಿ ಸರ್, ಇದು ಈ ಥರ ಈ ಥರ ಈ ಥರ ಎಲ್ಲ ಕ್ಲೀನಾಗಿ ನೋಡಿ ಸರ್, ಕಾಣುತ್ತಾ ರಸ? ನೋಡಿ ಸರ್, ಇದು ಸಗಣಿ ರಸ ಈ ಥರ ಬಗಡ ಆಗ್ಬೇಕು ಇದು. ಹಾಂ, ಬಗಡ ಆಗಬೇಕು. ಒಂದು 15 ಡೇಸ್ ಹಿಂಗೆ ಇರಲಿ ಸರ್. 3 ದಿನಕ್ಕೊಂದು ಸತ್ ನೀರು ಕಟ್ತಾ ಇರಿ. ನೋಡಿ ಕಾಣುತ್ತಾ ಸರ್? ಈ ಥರ ಆಗ್ಬೇಕು ಸರ್. ಸಗಣಿ ಸುತ್ತ ನೀರು ಬಿಟ್ಕೊಂಡು ಈ ಥರ ಮಾಡಿ ಸರ್. ಆ ಥರ ನೀರು ತುಂಬ ಹಾಕ್ಬೇಕು ಸರ್. ಒಂದು 15 ದಿನ ಇರಲಿ ಸರ್. ಸರ್ ನಿಮ್ಗೆ 3 ಮಂತ್ಸಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ 100%. ಎಲ್ಲ ಕಾಯಿಲೆಗಳು ಕ್ಯೂರ್ ಆಗುತ್ತೆ ಮತ್ತು ಒಳ್ಳೆ ಸೈಜು ಬರುತ್ತೆ ಸರ್ ಕಾಯಿ. ನಾನಿಂತ ಸುಮಾರು ನಮ್ಮ ತೋಟದಲ್ಲಿ ಈ ಥರ ಆಗಿದ್ದ ಮರಕ್ಕೆಲ್ಲ ಮಾಡಿ ನಾನು ಈ ಥರ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ಈ ಥರ ಇಲ್ಲಿ ನೋಡಿ ಬಗಡ ಆಗ್ಬೇಕು ಹಿಂಗೆ ಕಾಣುತ್ತಾ? ಇಲ್ಲಿ ನೋಡಿ ಸರ್, ಈ ಥರ ಬಗಡ ಆಗಬೇಕು. ಬಗಡ ಆದರೆ ಸೀದಾ ರಸ ಬೇರ್ಗೆ ಹೋಗುತ್ತೆ. ನೋಡಿ ನೀರು ಕಟ್ಬೇಕು ಸರ್ ಚೆನ್ನಾಗಿ. ಇಲ್ಲಿ ನೋಡಿ ಸಗಣಿ ನೋಡಿ ಸರ್, ಇಲ್ಲ ಎಲ್ಲ ಹಾಕ್ತಿದ್ದೀನಿ ನೋಡಿ ಸರ್ ಸಗಣಿ. ಈ ಥರ ಬಗಡ ಆಗಬೇಕು. ದಯಮಾಡಿ ರೈತರು ವೀಡಿಯೋ ಮಾಡೋದು ನೋಡಿ, ದಯಮಾಡಿ ನೋಡಿ. ನಾವೇನು ನಮ್ಮ ಉಪಕಾರಕ್ಕೆ ಏನು ಮಾಡ್ತಾಯಿಲ್ಲ, ನಿಮ್ಮ ಉಪಕಾರಕ್ಕೆ ಮಾಡ್ತಾ ಇರೋದು. ನೋಡಿ ಸರ್, ಏನು ಎಲ್ಲ ಮಾರ್ಕ್ ಮಾಡಬೇಡಿ, ಒಂದು ಮಾರ್ಕ್ ಮಾಡಿ ಟ್ರಯಲ್ ಮಾಡಿ, ಟ್ರಯಲ್ ಮಾಡಿ ಒಂದು ಮಾರ್ಕ್ ಮಾಡಿ. ಸಕ್ಸಸ್ ಆದರೆ ಬೇಕಾದ್ರೆ ಎಲ್ಲ ಮಾರ್ಕು ಮಾಡಿ. ಇದೇನಕ್ಕೆ ಬರುತ್ತೆ ಸರ್? ಚೆನ್ನಾಗಿ ಇಳುವರಿ ಬರುತ್ತೆ, ಸೈಜ್ ಬರುತ್ತೆ, ಕಾಯಿ ದಪ್ಪ ಬರುತ್ತೆ. ಹಾಂ ಸರ್, ಯಾವುದೇ ರೋಗ, ನುಸಿ ರೋಗ ಇರಲ್ಲ, ಗೆಡ್ಡೆ ರೋಗ ಇರಲ್ಲ, ಮತ್ತು ಹಸಿಗೊರಿಗಳು ಆಟೋಮೆಟಿಕ್ಕಾಗಿ ಬೀಳಲ್ಲ. ಹಾಂ, ಈ ಥರ ಎಲ್ಲ ಇರುತ್ತೆ ಸರ್. ಆಮೇಲೆ ಸರ್ ಬನ್ನಿ ತೋಟಕ್ಕೆ ಬನ್ನಿ ಸರ್, ತೋಟಕ್ಕೆ ಬನ್ನಿ ಸರ್, ಬನ್ನಿ ನಾನೆಲ್ಲ ಸರ್ ಟ್ರೆಂಚ್ ಮಾಡೇ ಗೊಬ್ಬರ ತುಂಬುದು ಸರ್. ಒಂದೊಂದು ಮರದಲ್ಲಿ 100 120 ಕಾಯಿ ಬಿದ್ದಿದೆ ಸರ್. 120 ಕಾಯಿಗಳು ಅಂತಲೂ ಬಿದ್ದಿದೆ ಸರ್ ಒಂದೊಂದು ಮರದಲ್ಲಿ. ನಮ್ಮ ಕಾಯಿ ಸರ್, ನೀವು ತಿಪ್ಟೂರು ಹೊಗಳ್ಬೇಡಿ ಸರ್, ನಿಮ್ಮ ತಿಪ್ಟೂರು ಹೊಗಳ್ಬೇಡಿ ಸರ್. ಅಬೌವ್ 1 kg, 1 kg 200 gram, 1 kg 300 gram ಬರುತ್ತೆ ನಮ್ಮ ಕಾಯಿ ಸರ್. ಈ ಮರದ ಇಲ್ಲೇ ಕಿತ್ತಾಕ್ತೀನಿ, ನೀವು ಡೌಟ್ ಇದ್ದರೆ ಬಂದು ಸುಲ್ಕೊಂಡು ತೂಕ ಹಾಕಬೋದು. ಆ ಮರ ಮಾಡಿದ್ದೀನಿ ಸರ್. ನೆಕ್ಸ್ಟ್ ಹಿಂಗೇನೆ, ಇದಕ್ಕೇನು ರೋಗ ಇಲ್ಲ ಸರ್, ರೋಗ ಇಲ್ಲ ಇದಕ್ಕೆ. ಸುಮ್ಮನೆ ಗೊಬ್ಬರ ತುಂಬ್ತೀನಿ ಸರ್. ಬನ್ನಿ ಸರ್, ನಮ್ಮದೇ ಸರ್ ತೋಟ ಇದು ಸರ್. ನಮ್ಮದೊಂದು 100 ಗಿಡ ಇದೆ. ಆಮೇಲೆ ಸರ್ ಇದೇ ನೋಡಿ, ನಮ್ಮ ತೋಟದಲ್ಲಿ ವಿಶೇಷವಾದ ಒಂದು ಗುದ್ಮಟ್ಟೆ ಕೂಡ ಬಿದ್ದಿದೆ ಸರ್. 25 ಅಡಿ ಉದ್ದ ಇದೆ, ಟೇಪ್ ಹಿಡ್ಕೊಂಡು ಅಳತೆ ಮಾಡಿದ್ದೀವಿ ಸರ್. ಬನ್ನಿ ಸರ್, ಬನ್ನಿ. ಕಾಯಿ ನೋಡಿ ಸರ್ ನಮ್ಮದು. ನೀವು ಟಿಪ್ಟೂರ್ ಟಿಪ್ಟೂರ್ ಅಂತ ಹೊಗಳ್ಬೇಡಿ, ನನ್ನ ಹತ್ರ ಉತ್ತಮವಾದ ತೆಂಗಿನ ಸಸಿಗಳಿದೆ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಯಾವುದೇ ಮೋಸದಾಗ ಯಾವುದೂ ಇಲ್ಲ ಸರ್. ಬಂದು ವಿಚಾರಿಸಿ ನೋಡಿ ತಗೊಳ್ಳಿ, ಸರಿನಾ? ಬನ್ನಿ ನಮ್ಮ ತೋಟ ನೋಡಿ ಒಂದು ಸತಿ. ಹಾಂ ಸರ್, ಹಿಂಗೇನೆ ಮರದ ಮರದಲ್ಲಿ ಸರ್ ಒಂದು ಬೀಡಿಗೆ 100, ಒಂದು ಬೀಡಿಗೆ ಒಂದು ಮರಕ್ಕೆ 100 ಕಾಯಿ ಬೀಳುತ್ತೆ ಸರ್, ಸರಿನಾ? ಹ್ಞೂ ಬನ್ನಿ ಸರ್. ಅಲ್ಲಿ ಇದು ಮಾಡ್ತನಲ್ಲ ಸರ್, ನಾನು ಟ್ರೆಂಚ್ ಮಾಡಿ ಎಲ್ಲ ಗೊಬ್ಬರ ತುಂಬಿದ್ನಲ್ಲ sir, same as it same case ಆಗಿತ್ತು, ಸೇಮ್ ಕಜ್ಜಿ ಸೇಮ್. ಇವಾಗ ಕಾಯಿ ಹೆಂಗಿದೆ ಸರ್ ನೋಡಿ, ಕಾಯಿ ಹೆಂಗಿದೆ ನೋಡಿ, ಸರಿನಾ? ನಾನು ಇದನ್ನು ಟ್ರಯಲ್ ನೋಡಿ ಆ ಮರ ಮಾಡ್ತಾ ಇರೋದು, ವಿಡಿಯೋಗೆ ಹಾಕ್ತಾ ಇರೋದು. ಮತ್ತು ವಿಶೇಷತೆ ಇನ್ನೊಂದು ಏನಪ್ಪ ಅಂದರೆ ಸರ್, ನೋಡಿ ಸರ್, ಒಂದು ಮರದಲ್ಲಿ ಎಷ್ಟು ಕಾಯಿ ಬೀಳುತ್ತೆ ಅಂದರೆ ಸರ್, ಒಂದು ಬೀಡಿಗೆ 120 ಕಾಯಿ ಬಿದ್ದಿದೆ ಇದರಲ್ಲಿ. ಬನ್ನಿ ಸರ್, ವಿಶೇಷತೆ ನಮ್ಮ ಜಮೀನಲ್ಲಿ ಏನಪ್ಪ ಅಂದರೆ ಸರ್, 3 ತಿಂಗಳು ಹೇಮಾವತಿ ನೀರು ಹರಿತಾ ಇರ್ತದೆ. ಹಿಂಗೆ ಇದೆ ಸರ್, ನಮ್ಮ ಜಮೀನಲ್ಲಿ ಹರಿತದೆ ಹೇಮಾವತಿ ನೀರು. ಸರಿನಾ ಸರ್? ಬನ್ನಿ ಸರ್. ಹೇಮಾವತಿ ನೀರು ಹರಿಯುತ್ತೆ, ತೋಟಕ್ಕೆ ಬರಲ್ಲ ಸರ್, ದೊಡ್ಡದಾಗಿ ಬದಾಕಿದ್ದೀವಿ, ಸೈಡಲ್ಲಿ ಹೋಗುತ್ತೆ ಸರ್. ಅದು ಮೆಡಿಕಲಿಂದ ಬರುತ್ತೆ, ಅದೇ ಮೆಡಿಕಲ್ ಕಾಲೇಜ್ ಅಂತ ಹೇಳಿದ್ನಲ್ಲ, ಮೆಡಿಕಲ್ ಕಾಲೇಜಿಂದ ಬರುತ್ತೆ ರೋಡು ಸರ್. ಸರ್, ಹೇಮಾವತಿ ನೀರು ನೋಡಿದ್ರಲ್ಲ ಸರ್, ಇದು ಸರ್ ಎರಡು ಮರದ್ದು, ಆ ಮರ ಮತ್ತು ಈ ಮರದ್ದು ಸರ್. ಇದು ಈ ಕಾಯಿ, ಇದು ಕೂಡ ಸಣ್ಣ ಇಲ್ಲ ಕಾಯಿ ನೋಡಿ, ತುಂಬ ದಪ್ಪ ಸೈಜ್ ಕಾಯಿ ನೋಡಿ ಸರ್. ಎರಡು ಮರದ ಕಾಯಿ ಇದು, ಎರಡು ಮರದ ಕಾಯಿ ನೋಡಿ, ಹಂಗೆ ಬರಪ್ಪ ಕಾಯಿ ನೋಡಿ ಸರ್. ನಮ್ಮದು ಎಲ್ಲ ಏನು ಸೈಜ್ ಬರುತ್ತೆ. ನಾನೆಲ್ಲ ಟ್ರಂಚ್ ಮಾಡಿ ಗೊಬ್ಬರ ತುಂಬೋದು, ಬರೀ ಟ್ರಂಚ್ ಮಾಡಿ ಮತ್ತೆ ಸಗಣಿ ಮತ್ತು ಬೇವಿನ ಹಿಂಡಿ ಮಾತ್ರ ಹಾಕೋದು, ಬೇರೆ ಇನ್ನೇನು ಹಾಕಲ್ಲ. ಎಲ್ಲ ಗಿಡಕ್ಕೂ ಆ ರೋಗ ಹೊಡೆದಿರೋಕೆ ಮಾತ್ರ ಆ ಟೈಪ್ ಮಾಡ್ತೀನಿ ಸರ್. ಸರಿನಾ? ಬನ್ನಿ, ನಮ್ಮ ಹತ್ರ ಉತ್ತಮವಾದ ತೆಂಗು ಸಸಿಗಳೆಲ್ಲ ಸಿಗುತ್ತೆ ನೋಡಿ. ನಮ್ಮ ಬಗ್ಗೆ ನೂರಾರು ಕಡೆ ಕೇಳ್ಕೊಳ್ಳಿ, ಕೇಳ್ಕೊಂಡು ತಗೊಳ್ಳಿ, ಸರಿನಾ? ತುಂಬ ಧನ್ಯವಾದಗಳು ಸರ್.